ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to P M A Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಎಸ್ ಎಸ್ ಪಿ ಸ್ಕಾಲರ್ಶಿಪ್ನ ನೀವು ಯಾವ ರೀತಿ ಅಪ್ಲೈ ಮಾಡಬೇಕು, ಯಾವ್ಯಾವ ಸ್ಟೇಜಲ್ಲಿ ಏನೇನು ಪ್ರಾಬ್ಲಮ್ಗಳು ಬರ್ತಾಯಿದೆ, ಮತ್ತು ನೀವು ಯಾವ ರೀತಿ ಹೊಸ್ದಾಗಿ ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೇಕು, ಮತ್ತು ಪ್ರೀ ಮ್ಯಾಟ್ರಿಕ್ಕು ಮತ್ತು ಪೋಸ್ಟ್ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ಗಳು ಏನೇನಿದೆ ಅದನ್ನು ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು, ಯಾವ ಸ್ಟೇಜಲ್ಲಿ ಏನು ಪ್ರಾಬ್ಲಮ್ ಬರುತ್ತೆ ಅನ್ನೋಂಥದ್ದು ಮತ್ತು ಅದಕ್ಕೆ ಸೊಲ್ಯೂಷನ್ಗಳು ನಾನು ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ, ನೋಡ್ಕೋಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವೇನಾದ್ರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನೀವು ಬೇಕಾದ್ರೆ ಇಲ್ಲಿ ಡೈರೆಕ್ಟಾಗಿ ಬಂದು ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಅಂತ ಏನಿದೆ ಸೊ ಅದನ್ನು ಟೈಪ್ ಮಾಡ್ತೀರಾ. ಟೈಪ್ ಮಾಡಿದ್ಮೇಲೆ ನಿಮಗೆ ಎಸ್ ಎಸ್ ಪಿ ಅಂತ ಏನು ಕಾಣ್ತಾ ಇದೆ ಈ ಒಂದು S S P option click ಮಾಡ್ತೀರಾ. ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೆ ಈ ರೀತಿಯಾದಂಥ ಒಂದು ಪೇಜ್ ಬರುತ್ತೆ. ಸೊ ಈ ಪೇಜ್ ಬರ್ತಿದ್ದಂಗೆ ನೀವು ನೋಡ್ಕೋಬೋದು, ಕೆಲವೊಂದಷ್ಟು ಇಲ್ಲಿ ನಿಮಗೆ ಇನ್ಫಾರ್ಮೇಷನ್ಗಳು, ರಿಕ್ವೈರ್ಡ್ ಇನ್ಫಾರ್ಮೇಷನ್ ಮತ್ತು ಡಾಕ್ಯುಮೆಂಟೇಷನ್ಗಳು ಏನೇನು ಬೇಕು ಅನ್ನೋದನ್ನ ಈ ಒಂದು ಪಿ ಡಿ ಎಫ್ ಫೈಲ್ ಕೊಟ್ಟಿದ್ದಾರೆ. ಈ ಪಿ ಡಿ ಎಫ್ ಫೈಲ್ನ ಒಂದ್ಸಲ ರೆಫರ್ ಮಾಡಬೇಕಾಗತ್ತೆ. ರೆಫರ್ ಮಾಡಿ. ಮೊದಲೆಲ್ಲ ನಿಮಗೆ ಸ್ಕಾಲರ್ಶಿಪ್ಗಳು ಪ್ರೀ ಮ್ಯಾಟ್ರಿಕ್ಗೆ ಸಪ್ರೇಟು ನಿಮಗೆ ಲಾಗಿನ್ಸ್ ಬರ್ತಾಯಿತ್ತು, ಪೋಸ್ಟ್ ಮ್ಯಾಟ್ರಿಕ್ಗೆ ಬೇರೆ ಸಪ್ರೇಟ್ ಲಾಗಿನ್ಸ್ಗಳು ಬರ್ತಾಯಿತ್ತು. ಇವಾಗ ಎಲ್ಲ ಲಾಗಿನ್ಸ್ಗಳು ಸಹ ಒಂದೇ ರೀತಿಯಲ್ಲಿ ನಿಮಗೆ ಬರುವಂಥದ್ದು. ಅದು ಯಾವ ರೀತಿ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಬಿಡ್ತೀನಿ, ನೋಡ್ಕೊಳ್ಳಿ. ನೀವೇನಾದ್ರು ನೀವು ಪೋಸ್ಟ್ ಮ್ಯಾಟ್ರಿಕ್ ಏನಾದ್ರು ಮಾಡ್ತಿದ್ದೀರಾ ಅಂದರೆ ನಿಮಗೆ ಡೈರೆಕ್ಟು ಫಸ್ಟೇ ಅಕೌಂಟ್ ಕ್ರಿಯೇಟ್ ಆಗಿರುತ್ತೆ. ಇಲ್ಲ ಅಂದರೆ ನೀವು ಅಕೌಂಟ್ ಕ್ರಿಯೇಟ್ ಆಗಿಲ್ಲ ಅಂತಂದರೆ ನೀವು ಇಲ್ಲಿ ಹೊಸ್ದಾಗಿ ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೇಕಾಗಿರುತ್ತೆ. ಮೊದಲನೇ ನೋಡ್ಕೋಬೇಕು, ಇದು ಪ್ರೀ ಮ್ಯಾಟ್ರಿಕ್ ಆಗಲಿ ಪೋಸ್ಟ್ ಮ್ಯಾಟ್ರಿಕ್ ಆಗಲಿ ಎರಡು ಇಬ್ರಿಗೂ ಸಹ ನೋಡಿ ಇಲ್ಲಿ click here to create new account for both pre matric and post matric student ಅಂತ ಏನಿದೆ. ಸೊ ಇಲ್ಲಿ ನಿಮಗೆ ಒಂದರಿಂದ ಹತ್ತನೇ ತರಗತಿವರೆಗೂ ಯಾರು ಓದ್ತಾ ಇರ್ತಾರೆ ಇದರಲ್ಲೇ ಕ್ರಿಯೇಟ್ ಮಾಡಬೇಕು. ಆಫ್ಟರ್ that post matric ಮಾಡೋರು ಸಹ ಇದರಲ್ಲೇ ನೀವು ಡೈರೆಕ್ಟಾಗಿ ಒಂದು ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೇಕು. ಆಲ್ರೆಡಿ ನಿಮ್ಮ ಹತ್ರ ಕ್ರಿಯೇಟ್ ಆಗಿತ್ತು ಅಂತಂದರೆ ನೀವು ಇಲ್ಲಿ click here to login S S P student account ಅಂತ ಏನಿದೆ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇದು ಪ್ರೀ ಮ್ಯಾಟ್ರಿಕ್ಕು ಮತ್ತು ಪೋಸ್ಟ್ ಮ್ಯಾಟ್ರಿಕ್ಗಳಿಗೆ ಇಲ್ಲಿ ನಿಮಗೆ ಆಪ್ಷನ್ ಸಿಗುವಂಥದ್ದು. ಇಲ್ಲಿ ಬೇರೆ ಬೇರೆ ಆಪ್ಷನ್ಗಳು ನೋಡ್ಕೋಬೋದು. ನಿಮಗೆ ನಿಮ್ಮ ಒಂದು ಟ್ರಾ ಸ್ಟೂಡೆಂಟ್ ಸ್ಕಾಲರ್ಶಿಪ್ದು ಟ್ರ್ಯಾಕ್ ಏನು ಮಾಡ್ಬೋದು ಅದನ್ನು ಮಾಡ್ಕೋಬೋದಾಗಿರುತ್ತೆ. ನಿಮ್ಮ ಪ್ರೊಫೈಲ್ನ ಚೇಂಜ್ ಮಾಡ್ಕೊಳ್ಳುವಂಥ ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ನಿಮ್ಮ ಮೊಬೈಲ್ ನಂಬರ್ನ ಅಪ್ಡೇಟ್ ಮಾಡ್ಕೊಳ್ಳುವಂಥದ್ದು, ನಿಮ್ಮ ಆಧಾರ್ ನಂಬರಲ್ಲಿ ನೇಮ್ ಚೇಂಜ್ ಆಗಿದ್ದರೆ ಅದನ್ನು ಸಹ ಇಲ್ಲಿ ಅಪ್ಡೇಟ್ ಮಾಡ್ಕೊಳ್ಳುವಂಥ ಇಷ್ಟು ಕೊಟ್ಟಿದ್ದಾರೆ. ಮತ್ತು ಕುಟುಂಬ ಒಂದು ಐ ಡಿನೂ ಸಹ ನೀವು ಅಪ್ಡೇಟ್ನ ಮಾಡ್ಕೋಬೋದಾಗಿರುತ್ತೆ. ಬನ್ನಿ ಒಂದು ಲಾಗಿನ್ನ ಮಾಡಿ ತೋರಿಸ್ತೀನಿ. ಇದು ಪ್ರೀ ಮ್ಯಾಟ್ರಿಕ್ ಆಗಿರುತ್ತೆ. ಸೊ ಇಲ್ಲಿ ಬಂದು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಯೂಸರ್ I D ಪಾಸ್ವರ್ಡ್ನ ಹಾಕಬೇಕಾಗತ್ತೆ. ಒಂದು ಆಲ್ರೆಡಿ ಕ್ರಿಯೇಟ್ ಆಗಿದೆ. ಕ್ರಿಯೇಟ್ ಆಗಿರುವಂಥದ್ದನ್ನ ನಾನು ನಿಮಗೆ ಒಂದು ಪ್ರೀ ಮ್ಯಾಟ್ರಿಕ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಪಾಸ್ವರ್ಡ್ ಹಾಕ್ತೀರಾ. ಇಲ್ಲಿ ನಿಮಗೆ ಪಾಸ್ವರ್ಡ್ ಹಾಕಿದ ಮೇಲೆ ನೋಡ್ಕೊಳ್ಳಿ, ಇಲ್ಲಿ ಕ್ಯಾಪ್ಚನ ಎಂಟರ್ ಮಾಡಿ. ಕ್ಯಾಪ್ಚನ ಎಂಟರ್ ಮಾಡಿದ ಮೇಲೆ ಲಾಗಿನ್ನ ಮಾಡ್ಕೋಬೇಕಾಗತ್ತೆ. ಸ್ಟೂಡೆಂಟ್ ಲಾಗಿನ್ ಅಂತ ಏನಿದೆ, ಈ ಒಂದು ಸ್ಟೂಡೆಂಟ್ ಲಾಗಿನ್ನ ಮಾಡ್ಕೋಬೇಕು. ಸ್ಟೂಡೆಂಟ್ ಲಾಗಿನ್ ಹಾಕೋ ಮಾಡ್ಕೊಂಡಾದಮೇಲೆ ನಿಮಗೆ ಇಲ್ಲೊಂದಷ್ಟು ಇನ್ಸ್ಟ್ರಕ್ಷನ್ಗಳು ಕೊಟ್ಟಿದ್ದಾರೆ, ನೋಡ್ಕೋಬೋದಾಗಿರುತ್ತೆ. ಸೊ ಎಷ್ಟೋ ಜನಕ್ಕೆ ಲಾಗಿನ್ಸ್ಗಳೇ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಸರಿಯಾಗಿ ನಿಮ್ಮ ಒಂದು ಯೂಸರ್ I D password ಏನು ಕೊಟ್ಟಿರ್ತೀರೋ ಹೊಸ್ದಾಗಿ ಅಕೌಂಟ್ ಕ್ರಿಯೇಟ್ ಮಾಡುವಾಗ ಅದನ್ನು ಪರ್ಫೆಕ್ಟಾಗಿ ಹಾಕಿ ನಿಮಗೆ ಲಾಗಿನ್ಸ್ಗಳು ನೀಟಾಗಿ ಆಗುತ್ತೆ. ನೋಡಿ, ನಿಮಗೆ ಈ ಒಂದು ಲಾಗಿನ್ ಆಗ್ತಾ ಇರುವಂಥದ್ದು. ಇಲ್ಲಿ ನಿಮಗೆ ಒಂದಷ್ಟು ಇನ್ಸ್ಟ್ರಕ್ಷನ್ಗಳು ಕೊಟ್ಟಿದ್ದಾರೆ, ನೋಡ್ಕೋಬೋದು ನೀವು. ಇಲ್ಲಿ ನಿಮಗೆ ಅಪ್ಲಿಕೆಂಟ್ ಯಾವುದೇ ರೀತಿ ನೀವು ಏನಾದ್ರು ರಾಂಗ್ ಆಗಿ ಏನೋ ಇನ್ಫಾರ್ಮೇಷನ್ಗಳು ಕೊಟ್ಟರೆ ರಿಜೆಕ್ಟ್ ಆಗುವಂಥದ್ದು, ಮತ್ತು ಅಕೌಂಟ್ ಎನ್ ಪಿ ಸಿ ಆಗದಿರುವಂಥದ್ದಕ್ಕೆ ರಿಜೆಕ್ಟ್ ಆಗುವಂಥದ್ದು, ನೀವು caste to income, S A S I D ಇದರಲ್ಲೆಲ್ಲ ನೇಮ್ಗಳು ಮಿಸ್ ಮ್ಯಾಚ್ ಇದ್ದರು ಇದೆಲ್ಲ ರಿಜೆಕ್ಟ್, ಇದೆಲ್ಲ ನಿಮ್ಗೆ ಒಂದಷ್ಟು ಇನ್ಫಾರ್ಮೇಷನ್ಗಳಿದೆ. ಸೊ ಅದನ್ನು ನೋಡ್ಕೋಬೋದಾಗಿರುತ್ತೆ. ನಾನಿಲ್ಲಿ ಆ ಒಂದು ಪರ್ಸನ್ ನೋಡಿ, ಇಲ್ಲಿ ಕಾಣ್ತಾರ ನಿಮಗೆ ಅಪ್ಲೈ ಫಾರ್ ಪ್ರೀ ಮ್ಯಾಟ್ರಿಕ್ ಅಂತ ಏನಿದೆ, ಸೊ ಆ ಒಂದು ಪ್ರೀ ಮ್ಯಾಟ್ರಿಕ್ಕೇ ಆಗಿರುವಂಥದ್ದು. ಸೊ ಈ ಒಂದು ಅಪ್ಲಿಕೇಶನ್ ಇದು ಮಾಡ್ಬೇಕಾದ್ರೆ ನಿಮಗೆ ಸ್ಟೆಪ್ಗಳಿದೆ, ಒನ್ ಟೂ ತ್ರೀ ಸ್ಟೆಪ್ಸ್ಗಳಿರುತ್ತೆ. ಸೊ ನಾನಿಲ್ಲಿ ಸಬ್ಮಿಟ್ ಮಾಡಿಲ್ಲ, ಯಾಕೆ ಅಂದರೆ ನಿಮ್ಗೆ ಒಂದ್ಸಲಿ ತೋರಿಸೋಣ ಅಂತಲೇ ಸಬ್ಮಿಟ್ ಮಾಡಿಲ್ಲ. ಎಷ್ಟೋ ಜನಕ್ಕೆ ಇಲ್ಲಿ ನೋಡಿ, ಇಲ್ಲಿ ಅಪ್ಲೈ ಅಂತ ಏನಿದೆ, ಸೊ ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಕೆಲವರಿಗೆ ಮೊದಲನೇ ಸ್ಟೆಪ್ಪು ಪ್ರಾಬ್ಲಮ್ ಇರುತ್ತೆ, ಕೆಲವರಿಗೆ ಎರಡನೇ ಸ್ಟೆಪ್ ಹೋಗ್ತಾ ಇಲ್ಲ ಅನ್ನುವಂಥ ಪ್ರಾಬ್ಲಮ್ ಇರುತ್ತೆ. ಈ ಥರ ತುಂಬ ಪ್ರಾಬ್ಲಮ್ಸ್ಗಳಿದೆ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು ಇಲ್ಲಿ ಏಂತಕ್ಕೆ ಆ ಪ್ರಾಬ್ಲಮ್ಸ್ಗಳು ಬರುತ್ತೆ ಅನ್ನೋದು ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಮೊದಲನೇದಾಗಿ ಇದೆಲ್ಲ ನಾನು ಆಲ್ರೆಡಿ ಫಸ್ಟೇ ಎಂಟ್ರಿ ಮಾಡಿದ್ದೀನಿ. ಸೊ ಎಂಟ್ರಿ ಮಾಡಿರೋದ್ರಿಂದ ನಿಮ್ಗೆ ಇದೆಲ್ಲ ಸ್ವಲ್ಪ ಏನು ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ನಿಮಗೆ ಬ್ಲರ್ರಾಗಿ ಕಾಣ್ತಾ ಇರುತ್ತೆ. ಇಲ್ಲಿ ನಿಮ್ಮ ಒಂದು ಡೀಟೇಲ್ಸ್ಗಳನ್ನ ಏನು ಹಾಕ್ತೀರಾ ಹಾಕ್ಬಿಟ್ಟು ಎಂಟರ್ ಮಾಡಿದ್ರೆ ಡೈರೆಕ್ಟಾಗಿ ನಿಮ್ಮ ಡೀಟೇಲ್ಸ್ಗಳು ಫ್ಲೆಚ್ ಆಗುತ್ತೆ. ಫ್ಲೆಚ್ ಆಗ್ತಿದ್ದಂಗೆ ನಿಮ್ಮ ಡೀಟೇಲ್ಸ್ ಕೊಟ್ಟು ಸೇವ್ ಅಂತ ಕೊಡಬೇಕು. ಸೇವು ನಿಮಗೆ ಆಟೋಮೆಟಿಕ್ಕಾಗಿ ತಗೊಳುತ್ತೆ. ಸೊ ಎಲ್ಲಿ ಸೇವ್ ತಗೋತಾ ಇಲ್ಲ ಅಲ್ಲಿ ಎಡಿಟ್ ಮಾಡಿ ಮತ್ತೆ ಬ್ಯಾಕಿಗೆ ಬಂದು ಮತ್ತೆ ನೀವು ಎಂಟ್ರಿ ಮಾಡಿ, ಸೊ ಸೇವ್ ಅಂತ ತಗೊಳುತ್ತೆ ಅದು. ಸೊ ಕೆಲವ್ರದ್ದು ಮಾತ್ರನೇ ಆ ಥರ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಇಲ್ಲಿ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ಗಳು ಏನಿರುತ್ತೆ, ಕ್ಯಾಸ್ಟ್ ಸರ್ಟಿಫಿಕೇಟ್ಗಳು ಹಾಕ್ತೀರಾ, ಮತ್ತು ಅದ್ರ ಡೀಟೇಲ್ಸ್ಗಳನ್ನ ಫ್ಲೆಚ್ ಆಗಿರೋ ಫ್ಲೆಚ್ ಮಾಡಬೇಕು. ಅಲ್ಲಿ ಹೆಸರುಗಳು ಕರೆಕ್ಟಾಗಿದೆಯಾ, ಸೊ ಹೆಸರು ಮಿಸ್ ಮ್ಯಾಚ್ ಆಗಿದೆಯಾ ಅನ್ನೋದನ್ನ ನೋಡ್ಕೋಬೇಕಾಗಿರುತ್ತೆ. ಹೆಸರು ಮಿಸ್ ಮ್ಯಾಚ್ ಆದರೂ ಸಹ ನಿಮಗೆ ತಗೊಳ್ಳೋದಿಲ್ಲ. ಹಾಗಾಗಿ ನಾನು ಆ ಹೆಸರು ಮಿಸ್ ಮ್ಯಾಚ್ ಆಗಿರುವಂಥದ್ದು ನಿಮಗೆ ಪ್ರಾಬ್ಲಮ್ಗಳು ಬರುತ್ತೆ. ಹಾಗಾಗಿ ಸೊ ಅದನ್ನು ಒಂದ್ಸಲಿ ಆಧಾರ್ ಕಾರ್ಡು ನಿಮ್ಮ ಸ್ಯಾಸ್ಟ್ I ಡಿಲಿ ಈ ಡೀಟೇಲ್ಸ್ಗಳು ಸರಿ ಇದೆಯಾ ಅಂತ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡು ನಂತರ ನೀವು ಅಪ್ಲಿಕೇಶನ್ನ ಹಾಕೊಳ್ಳಿ. ಇಲ್ಲಿ ನಿಮಗೆ ಡಿಸಬಿಲಿಟಿ ಡೀಟೇಲ್ಸ್ಗಳು ಹಾಕ್ತಾ ಹೋಗ್ತೀರಾ. ಅದಾದಮೇಲೆ ಇಲ್ಲಿ ನಿಮಗೆ ಪರ್ಸ್ನಲ್ ಡೀಟೇಲ್ಸ್ಗಳನ್ನ ಏನು ಹಾಕ್ತೀರಾ ಕಂಪ್ಲೀಟಲ್ಲಿ ಹಾಕ್ಬಿಟ್ಟು ನಿಮಗೆ ಎಲ್ಲ ಡೀಟೇಲ್ಸ್ಗಳನ್ನೂ ಹಾಕಿದ್ರು ಸಹ ನಿಮಗೆ ಇಲ್ಲಿ ನಿಮಗೆ ನೆಕ್ಸ್ಟ್ ಅನ್ನೋದೇನಿರುತ್ತೆ ಈ ಆಪ್ಷನು ಹೋಗ್ತಿರೋದಿಲ್ಲ ಎಷ್ಟೋ ಜನಕ್ಕೆ. ಸೊ ಇಲ್ಲಿ ನೆಕ್ಸ್ಟ್ ಅನ್ನೋದು ಹೈಡ್ ಆದಂಗೆ ಇರುತ್ತೆ. ಸೊ ಅದು ಏನಕ್ಕೆ ಅಂತಂದರೆ ನೀವು ಯಾವ್ದಾದ್ರು ಒಂದು ಸ್ಟೇಜಲ್ಲಿ ಸೊ ರಾಂಗ್ ಆಗಿರುತ್ತೆ ಅಥವಾ ಸೇವ್ ಆಗಿರಲ್ಲ.
ಸೊ ನೀವೇನು ನಾಲ್ಕು ಸ್ಟೆಪ್ ಮಾಡ್ತೀರಾ, ಸೊ ನಿಮ್ಮದು ಏನು ಸ್ಯಾಸ್ I ಡಿಲಿರುವಂಥ ಶೈಕ್ಷಣಿಕ ಒಂದು ವಿವರಗಳಾಗಿರ್ಬೋದು, ಇನ್ಕಮ್ ಕ್ಯಾಸ್ಟ್ ವಿವರಗಳಾಗಿರ್ಬೋದು, ಡಿಸಾಬಿಲಿಟಿ ವಿವರ ಆಗಿರ್ಬೋದು, ಇಲ್ಲ ಅಂದರೆ ನಿಮಗೆ ಲಾಸ್ಟಲ್ಲಿ ನೀವು ಅಡ್ರೆಸ್ ಪ್ರೂಫ್ ಏನು ಕೊಡ್ತೀರಾ ಅದ್ರ ವಿವರಗಳು ಯಾವ್ದಾದ್ರು ಸೇವ್ ಆಗಿರಲ್ಲ, ಅದು ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಪ್ರಾಬ್ಲಮ್ ಇದ್ದಾಗ ಈ ನೆಕ್ಸ್ಟು ಸ್ಟೆಪ್ಪು ಹೋಗೋದಿಲ್ಲ. ಸೊ ಎಲ್ಲ ಡೀಟೇಲ್ಸ್ಗಳನ್ನ ಹಾಕಿದ್ಮೇಲೆ ನೀವು ನೆಕ್ಸ್ಟ್ ಅಂತ ಕೊಟ್ಟರೆ ನಿಮಗೆ ಡೈರೆಕ್ಟಾಗಿ ಎರಡನೇ ಸ್ಟೆಪ್ಪು ಹೋಗ್ತಾ ಇದೆ. ಸೊ ನೋಡ್ಕೋಬೋದು ನೀವು. ಅದಾದಮೇಲೆ ನೀವು ಹಾಸ್ಟೆಲ್ ಡೀಟೇಲ್ಸು ಅಂದರೆ ವಸತಿ ನಿಲಯ ಡೀಟೇಲ್ಸ್ನ ಹಾಕ್ತೀರಾ. ಸೊ ಹಾಕಿದ್ಮೇಲೆ ನೀವು ಡೈರೆಕ್ಟಾಗಿ ಎಸ್ ಆರ್ ನೋ ಕೊಡ್ಬೋದು. ಕೊಟ್ಟಾದಮೇಲೆ ನಿಮಗೆ ಎರಡನೇ ಸ್ಟೆಪ್ಪಿಂದ ಮೂರನೇ ಸ್ಟೆಪ್ಗೆ ಹೋಗುವಂಥದ್ದು. ಈ ಎರಡನೇ ಸ್ಟೆಪ್ಪಿಂದ ಮೂರನೇ ಸ್ಟೆಪ್ಪಿಗೆ ಬರ್ತಿದ್ದಂಗೆ ನಿಮಗೆ ನೀವೇನೇನು ಡೀಟೇಲ್ಸ್ಗಳನ್ನ ಹಾಕಿರ್ತೀರ ಆ ಡೀಟೇಲ್ಸ್ಗಳೆಲ್ಲ ನಿಮಗೆ ಇಲ್ಲಿ ಶೋ ಆಗುತ್ತೆ. ಎಲ್ಲ ಕರೆಕ್ಟಾಗಿ ಇದೆಯಾ ಅಂತ ನೋಡಿ ಸಬ್ಮಿಟ್ ಮಾಡಬೇಕು. ನೋಡಿ, ಇದು ಪ್ರೀ ಮ್ಯಾಟ್ರಿಕು, ನಾನು ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಪ್ರೀ ಮ್ಯಾಟ್ರಿಕ್ ಆಗಿರೋದ್ರಿಂದ ಇಷ್ಟು ಡೀಟೇಲ್ಸ್ಗಳು ನಿಮಗೆ ಶೋ ಆಗ್ತಾ ಇರುತ್ತೆ. ಸೊ ಶೋ ಆದಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ನೀವು ಸಬ್ಮಿಟ್ನ ಮಾಡಬೇಕಾಗತ್ತೆ. ಸೊ ಸಬ್ಮಿಟ್ ಮಾಡ್ತಿದ್ದಂಗೆ ನಿಮಗೆ ಡೈರೆಕ್ಟಾಗಿ ಇಲ್ಲಿ apply for pre matric scholarships ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಡೈರೆಕ್ಟಾಗಿ ಆ ಒಂದು ಅಕ್ನಾಲಜ್ಮೆಂಟ್ ಏನಿದೆ ಅಕ್ನಾಲಜ್ಮೆಂಟ್ನ ಪ್ರಿಂಟ್ ತೊಗೋಬೋದು. ಇಲ್ಲೂ ಸಹ ನೀವು ಪ್ರಿಂಟನ್ನು ತಗೋಬೋದು. ಇದಕ್ಕೂ ಮುಂಚೆ ನೀವು ಕೆ ವೈ ಸಿ ಅಂತ ಏನಿದೆ ಈ ಒಂದು ಕೆ ವೈ ಸಿನ ಅಪ್ಡೇಟ್ ಮಾಡಿರಬೇಕಾಗತ್ತೆ ಸ್ಟಾರ್ಟಿಂಗ್ಗೆ. ಹಾಗಾಗಿ ಸೊ ನಿಮಗೆ ಈ ಒಂದು S S P scholarship related ಆಗಿ ತುಂಬ ಜನಕ್ಕೆ ಡೌಟ್ಸ್ಗಳು ಬರ್ತಾ ಇರುವಂಥದ್ದು. ಸೊ ನಿಮ್ಗೇನೇ ಡೌಟ್ಸ್ಗಳಿದ್ರೂ ಸಹ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಂಥ ಏನಾದ್ರು ಸೊಲ್ಯೂಷನ್ಸ್ಗಳಿದ್ರೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Thank you so much.